ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel Life three sixty. ಈ ಒಂದು ಯೂಟ್ಯೂಬ್ ಚಾನಲ್ಲಿನ ಉದ್ದೇಶ ಸುಖಪ್ರಾಪ್ತಿ, ದುಃಖ ನಿವೃತ್ತಿ. ಇವತ್ತಿನ ದಿವಸ ಸ್ವಲ್ಪ ವಿಭಿನ್ನವಾಗಿರಲಿ ಅನ್ನೋ ಉದ್ದೇಶದಿಂದ ನಮ್ಮದೇ ಆದ ಯೋಗಾಶ್ರಮ, ಈ ಒಂದು ಆಶ್ರಮದಲ್ಲಿ ಈ ಒಂದು ವಿಡಿಯೋವನ್ನ ಚಿತ್ರೀಕರಣ ಮಾಡ್ತಾ ಇದ್ದೀವಿ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ, ಮನುಷ್ಯನಿಗೆ ಒಂದಲ್ಲ ಒಂದು ರೀತಿ, ಒಂದಲ್ಲ ಒಂದು ರೀತಿ ಏನು ಹಲವಾರು ರೀತಿಯ ಒತ್ತಡಗಳಿರುತ್ತೆ. ಯಾರಿಗೆ ಆ ಒತ್ತಡವನ್ನ ಯಾವ ರೀತಿ ನಿಭಾಯಿಸ್ಬೇಕು ಅಂತ ಗೊತ್ತಿರಲ್ಲ, ಯಾರಿಗೆ ಆ ಒತ್ತಡವನ್ನ ಮೀರಿ ಹೊರಗಡೆ ಬರಬೇಕು ಅಂತ ಗೊತ್ತಿರಲ್ಲ, ಅವರು ಸಾಕಷ್ಟು ಮಾನಸಿಕ ತೊಂದರೆಗೆ ಒಳಗಾಗ್ತಾರೆ. ಮಾನಸಿಕ ತೊಂದರೆ ಆಗಿ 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 ಅದು ದೈಹಿಕ ಕಾಯಿಲೆಯಾಗಿ ಪರಿಣಮಿಸುತ್ತೆ. ಜೀವನನೇ ಒಂದು ಸಾಕಪ್ಪ ಅಂತ ಅನ್ನಿಸ್ಬಿಡತ್ತೆ. ಸಂಪೂರ್ಣವಾಗಿ ಒತ್ತಡದ ಬದುಕೆ ಅವ್ರದ್ದಾಗೋಗತ್ತೆ. ಹಾಗಾಗಿ ಈ ಒತ್ತಡ ಅಂದ್ರೇನು, ಆ ಒತ್ತಡವನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕು, ನಾವು ಒತ್ತಡದಿಂದ ಮುಕ್ತವಾಗೋದು ಹೇಗೆ, ಈ ರೀತಿದೆಲ್ಲ ಸ್ವಲ್ಪ ವಿಚಾರವನ್ನ ನಾವು ತಿಳ್ಕೊಂಡಾಗ ನಮ್ಮ ಜೀವನ ಇರೋದ್ರಲ್ಲಿ ಸಾಕಷ್ಟು ಅನುಕೂಲತೆಯನ್ನ ನಾವು ಮಾಡ್ಕೊಳ್ಳೋಕ್ಕೆ ಸಾಧ್ಯವಾಗತ್ತೆ. ನಾವು ಅಷ್ಟೇ, ನಮಗೂ ಜೀವನದಲ್ಲಿ ಮನುಷ್ಯ ಅಂದಮೇಲೆ ಅವ್ರು ಯಾರೇ ಆಗಿರ್ಬೋದು, ಎಂಥ ಜ್ಞಾನಿಗಳೇ ಆಗಿರ್ಬೋದು, ಎಷ್ಟೇ ವಿದ್ಯಾವಂತರಾಗಿರ್ಬೋದು, ಎಷ್ಟೇ ಶ್ರೀಮಂತರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದಲ್ಲ ಒಂದು ರೀತಿ ಒತ್ತಡಗಳು ಇರುತ್ತೆ. ಒತ್ತಡದಿಂದ ತಪ್ಪಿಸ್ಕೊಳ್ಳೋಕೆ ಎಷ್ಟೋ ಬಾರಿ ಆಗಲ್ಲ ನಾವು. ಆದ್ರೆ ಆ ಒತ್ತಡವನ್ನ ಯಾವ ರೀತಿ ನಿಭಾಯಿಸ್ಕೋಬೋದು ಅನ್ನೋದನ್ನು ಖಂಡಿತ ನಾವು ಕಲಿಯಕ್ಕೆ ಸಾಧ್ಯ. ಹಾಗಾಗಿ ನಾವು ವಾರಕ್ಕೆ ಒಮ್ಮೆ ಅಥವಾ ಎರಡು ಬಾರಿ ಈ ಒಂದು ಆಶ್ರಮಕ್ಕೆ ಬರ್ತೀವಿ. ಲೌಕಿಕ ಜೀವನದ ಎಲ್ಲ ಜವಾಬ್ದಾರಿಯನ್ನ, ಜಂಜಾಟವನ್ನ ಮರೆತು ಇಲ್ಲಿ ಸುಖವಾಗಿ ಸಂತೋಷವಾಗಿ ಈ ಒಂದು ತಣ್ಣನೆಯ ಗಾಳಿಯಲ್ಲಿ, ಸುಂದರವಾದ ಪರಿಸರದಲ್ಲಿ ಒಂದು ದಿವಸ ಎರಡು ದಿವಸ ಆರಾಮವಾಗಿ ಇದ್ದು ಏನ್ ಒತ್ತಡ ಇದೆ ಅದನ್ನೆಲ್ಲ ಬದಿಗೊತ್ತಿ ಹೋಗುವಂಥದ್ದು. ಆದ್ರೆ ಇದು ಕ್ಷಣಿಕಕ್ಕೆ ಮಾತ್ರ ಒತ್ತಡವನ್ನ ದೂರ ತಳ್ಳತ್ತೆ, ಸಂಪೂರ್ಣವಾಗಿ ಒತ್ತಡವನ್ನ ದೂರ ತಳ್ಳಲ್ಲ. ಕಾರಣ, ಎಲ್ಲ ವಾಪಸ್ ನಮ್ಮ ಜೀವನಕ್ಕೆ ಹೋಗಾದ್ಮೇಲೆ ಅದೇ ಜೀವನ, ಅದೇ ಸಮಸ್ಯೆಗಳು, ಅದೇ ಒತ್ತಡಗಳು. ಸೂಕ್ಷ್ಮವಾಗಿ ಇದನ್ನ ಗಮನಿಸ್ಬೇಕು. ಬಹಳಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ, ಅಯ್ಯೋ ಒತ್ತಡ ಇದೆ, ಜೀವನ ಜಂಜಾಟ ಇದೆ, ಒಂದೆರಡು ದಿವಸ ಎಲ್ಲೋ ಪಿಕ್ನಿಕ್ ಹೋಗ್ ಬರೋಣ, ಒಂದೆರಡು ಮೂರು ದಿವಸ ಇನ್ನೆಲ್ಲೋ ಹೋಗ್ ಬರೋಣ, ಸ್ವಲ್ಪ ಮನ್ ಮನಸ್ಸಿಗೆ ನೆಮ್ಮದಿ ಸಿಗತ್ತೆ, ಸುಖ ಸಿಗತ್ತೆ ಅಂತ ಹೋಗ್ತಾರೆ.
ಖಂಡಿತ ಸುಖ ಸಿಗತ್ತೆ, ನೆಮ್ಮದಿ ಸಿಗತ್ತೆ. ಆದ್ರೆ ಎಷ್ಟು ದಿವಸ, ನೀವೆಷ್ಟು ದಿವಸ ಹೋಗಿರ್ತೀರೋ, ಒಂದು ದಿವಸ ಎರಡು ದಿವಸ ಅಷ್ಟೇ ಮಾತ್ರ. ತಿರ್ಗಾ ವಾಪಸ್ ಬಂದ್ಮೇಲೆ ಅದೇ ಜೀವನ, ಅದೇ ಸಮಸ್ಯೆಗಳು, ಅದೇ ಜವಾಬ್ದಾರಿಗಳು, ಅದೇ ಒತ್ತಡಗಳು, ತಿರ್ಗಾ ಒತ್ತಡಕ್ಕೆ ಸಿಲುಕೋತೀವಿ ನಾವು. ಇದು ಬರೀ ಕ್ಷಣಿಕ ಸುಖ ಸಿಗತ್ತೆ ನಮ್ಗೆ. ಆದ್ರೆ ನಮಗ್ ಬೇಕಾಗಿರೋದೇನಪ್ಪಾ ಅಂದ್ರೆ, ಜೀವನದ ಮಧ್ಯದಲ್ಲಿದ್ದಾಗ್ಲೂ ನಾವು ಜೀವನವನ್ನ ತಪ್ಪಿಸ್ಕೊಂಡು ಎಲ್ಲೋ ಹೋಗೋ ಅಂತದ್ದಲ್ಲ, ಒತ್ತಡ ಕಮ್ಮಿ ಆಗ್ಲಿ ಅಂತ. ಜೀವನದಲ್ಲೇ ಇದ್ದು ನಾವು ಒತ್ತಡವನ್ನ ಕಮ್ಮಿ ಮಾಡ್ಕೋಬೇಕು. ಈ ನಿಟ್ಟಿನಲ್ಲಿ ಬೇಕಾದ ಒಂದಷ್ಟು ಮಾರ್ಗದರ್ಶನವನ್ನ ಇವತ್ತು ನಾವು ತಿಳ್ಕೊಳ್ಳುವ ಪ್ರಯತ್ನವನ್ನ ಪಡೋಣ. ಸುಮ್ನೆ ಗಮನಿಸಿ ನೀವು, ಮನುಷ್ಯನಿಗೆ ಯಾಕೆ ಒತ್ತಡ ಆಗತ್ತೆ? ಬಹಳ ಸರಳ, ಯಾರ್ ಬೇಕಾದ್ರೆ ಅರ್ಥ ಮಾಡ್ಕೋಬಹುದು. ಇವಾಗ ನನಗೆ ಯಾವುದು ನನ್ನ ಶಕ್ತಿಗೆ ಮೀರಿದ ಜವಾಬ್ದಾರಿ ಇರುತ್ತೋ ಅದು ನನಗೆ ಒತ್ತಡ ಅನ್ಸತ್ತೆ. ನನ್ನ ಶಕ್ತಿಗೆ ಮೀರಿದ್ದಲ್ಲ ಅದು, ನಾನು ಅದನ್ನ ನಿಭಾಯಿಸಬಲ್ಲೆ ಅಂದ್ರೆ ನಮಗೆ ಒತ್ತಡ ಆಗಲ್ಲ. ಯಾವುದೋ ಜವಾಬ್ದಾರಿ ನಿಮ್ಗೆ ಉದಾಹರಣೆಗೆ ಇಷ್ಟು ಜವಾಬ್ದಾರಿ ಹೊತ್ಕೊಳ್ಳಕ್ಕೆ ನಿಮ್ ಕೈಲಿ ಸಾಧ್ಯ, ಆದ್ರೆ ನಿಮ್ಗಿರೋ ಜವಾಬ್ದಾರಿ ಇಷ್ಟು, ನೀವು ಹೊತ್ಕೊಳಕ್ ಸಾಧ್ಯ ಇಷ್ಟು, ನಿಮ್ ಶಕ್ತಿ, ಆದ್ರೆ ನೀವು ಹೊರ್ಬೇಕಾಗಿರೋದಿಷ್ಟು. ಅವಾಗ ಏನಾಗತ್ತೆ, ಇಷ್ಟು ಇಷ್ಟರ ನಡುವೆ ಅಂತರ ಇದೆಯಲ್ಲ, ಅದು ಒತ್ತಡ ತರ್ಸತ್ತೆ. ಯಾಕಂದ್ರೆ ನಮ್ ಕೈಲಿ ನಿಭಾಯಿಸಕ್ ಆಗ್ತಾ ಇಲ್ಲ, ಆದ್ರೆ ನಿಭಾಯಿಸ್ಲೇಬೇಕು, ಅದು ಒತ್ತಡ ತಂದ್ಕೊಡತ್ತೆ. ಹಣಕಾಸಿನ ವಿಚಾರವನ್ನ ತಗೋಣ. ತಿಂಗಳಿಗೆ ಒಂದು ಐವತ್ ಸಾವಿರ ನೀವು ಸಂಪಾದನೆ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಆದ್ರೆ ನಿಮಗೆ ಜೀವನ ನಿರ್ವಹಣೆ ಮಾಡಕ್ಕೆ ಒಂದ್ ಎಪ್ಪತ್ ಸಾವಿರ ಬೇಕು ಅನ್ಕೊಳ್ಳಿ. ನಿಮ್ಮ ಸಂಪಾದನೆ ಐವತ್ ಸಾವಿರ, ನಿಮಗೆ ಬೇಕಾ ಅವಶ್ಯಕತೆ ಇರುವಂತದ್ದು ಎಪ್ಪತ್ ಸಾವಿರ. ಹಾಗೇನಾಯ್ತು, ಇಪ್ಪತ್ ಸಾವಿರದ ಕೊರತೆ ಇದೆ. ಆ ಇಪ್ಪತ್ ಸಾವಿರದ ಕೊರತೆ ಇದೆಯಲ್ಲ, ಅದು ಒತ್ತಡ ತಂದ್ಕೊಡತ್ತೆ. ನಿಮ್ಗೆ ಸಂಪಾದನೆನೂ ಐವತ್ ಸಾವಿರ, ಖರ್ಚು ಐವತ್ ಸಾವಿರ ಅಂದ್ರೆ ಅಂತ ದೊಡ್ಡ ಒತ್ತಡ ಇರಲ್ಲ. ಅಥವಾ ನಿಮ್ ಸಂಪಾದನೆ ಎಪ್ಪತ್ ಸಾವಿರ, ಖರ್ಚು ಬರೀ ಐವತ್ ಸಾವಿರ ಅಂದ್ರೆ ಇನ್ನೂ ಆರಾಮಾಗಿರತ್ತೆ ಜೀವನ. ಅಂದ್ರೆ ಬಹಳ ಸರಳ, ನಮ್ ಕೈಲಿ ಯಾವಾಗ ನಿಭಾಯಿಸಕ್ಕಾಗಲ್ವೋ ಅಂತದ್ದು ನಮಗೆ ಒತ್ತಡವನ್ನ ತಂದು ಕೊಡತ್ತೆ. ಅಥವಾ ಯಾವುದೋ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ನಿಮ್ಮ ಜ್ಞಾನ, ನಿಮ್ಮ ಶಕ್ತಿ, ನಿಮ್ಮ ಕ್ಷಮತೆ ಏನೋ ಒಂದಿರತ್ತೆ, ಆದ್ರೆ ಆ ಸಂಸ್ಥೆ ನಿಮ್ಮಿಂದ ಬಯಸೋ ಅಂಥದ್ದು ನಿಮ್ಮ ಶಕ್ತಿಯನ್ನ ಮೀರಿದಂತದ್ದಿರತ್ತೆ. ಅವಾಗ ಏನಾಗತ್ತೆ, ನಿಮ್ಗೆ ನಿಮ್ಮ ಶಕ್ತಿಯನ್ನ ಮೀರಿದಂತದ್ದು ನಿಮ್ ಕೈಲಿ ಮಾಡಕ್ ಆಗ್ತಾ ಇರಲ್ಲ. ಇದು ಕೆಲಸದ ಒಂದು ವಿಚಾರ, ಸಮಸ್ಯೆ ಆಗತ್ತೆ ಕೆಲಸದಲ್ಲಿ, ಅಥವಾ ಕೆಲಸ ಕಳ್ಕೊಳ್ಳೋ ಪರಿಸ್ಥಿತಿ ಬರ್ಬೋದು. ಈ ಎಲ್ಲಾ ಕಾರಣದಿಂದ ಏನಾಗತ್ತೆ, ಒತ್ತಡ ಆಗತ್ತೆ. ಅದಕ್ಕೆ ಒಂದು ಆಸೆ ಅಂತ ಒಂದ್ ಪದ, ಇನ್ನೊಂದು ಅರ್ಹತೆ ಅಂತ ಇನ್ನೊಂದು ಪದ. ನಮ್ಮ ಆಸೆ ಏನೋ ದೊಡ್ಡದಿರತ್ತೆ, ಆದ್ರೆ ಅದನ್ನ ಪಡ್ಕೊಳ್ಳಕ್ಕೆ ಬೇಕಾದಂತ ಅರ್ಹತೆ ನಮ್ಮಲ್ಲಿ ಇರಲ್ಲ.
ಆಸೆ ಅಲ್ಲೆಲ್ಲೋ ಇದೆ, ನನ್ನ ಅರ್ಹತೆ ಇಲ್ಲಿದೆ, ಇದೆರಡ ನಡುವೆ ಇದೆಯಲ್ಲ ಅಂತರ, ಅದು ನಮ್ಗೆ ಒತ್ತಡವನ್ನ ತಂದ್ಕೊಡತ್ತೆ. ಈ ಸತ್ಯವನ್ನ ಅರ್ಥ ಮಾಡ್ಕೊಂಡ್ಬಿಟ್ಟು ನಾವೇನ್ ಮಾಡ್ಬೇಕು, ಯಾವುದೇ ಕೆಲಸ ಮಾಡ್ಬೇಕಾದ್ರೆ, ಯಾವುದೇ ಹಣಕಾಸಿನ ಒಂದು ವ್ಯವಹಾರ ಮಾಡ್ಬೇಕಾದ್ರೆ ಕಮಿಟ್ಮೆಂಟ್ ಅಂತ ಕರಿತೀವಿ. ಯಾವುದನ್ನೇ ವಿಚಾರವನ್ನ ಒಪ್ಕೋಬೇಕಾದ್ರೆ ಇದು ನನ್ನ ಕೈಲಿ ನಿಭಾಯಿಸಕ್ ಸಾಧ್ಯನಾ, ಫೈನಾನ್ಷಿಯಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಎಮೋಷನಲಿ ಆಗಿರ್ಬೋದು, ಇಂಟಲೆಕ್ಚುಲಿ ಆಗಿರ್ಬೋದು, ನನಗೆ ಯಾವುದು ನಿಭಾಯಿಸಕ್ ಸಾಧ್ಯನೋ, ನನ್ನ ಶಕ್ತಿಯ ಪರಿಮಿತಿಯಲ್ಲಿ ಯಾವುದು ನನಗೆ ಮಾಡಕ್ ಸಾಧ್ಯನೋ ಅಂತ ಅದನ್ನ ಮಾತ್ರ ನಾವು ಒಪ್ಕೊಂಡು ಮಾಡಕ್ಕೆ ಮುಂದಾದ್ರೆ ನನಗೆ ಒತ್ತಡ ಇರಲ್ಲ. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚು ಅಂತಾರೆ. ಒಂದು ಅದನ್ನ ಮಾಡ್ಬೇಕು, ಅಥವಾ ನನ್ನ ಅವಶ್ಯಕತೆ ಜಾಸ್ತಿ ಇದೆ ಅಂದ್ರೆ ಅವಶ್ಯಕತೆಯನ್ನ ಪೂರೈಸಕ್ಕೆ ಬೇಕಾದಂತ ನಿರ್ಧಾರಗಳನ್ನ ತಗೋಬೇಕು, ಬೇಕಾದಂತ ಮಾರ್ಗವನ್ನ ಹುಡುಕೋಬೇಕು. ಕ್ಷಣಕ್ಕೆ ಸ್ವಲ್ಪ ಒತ್ತಡ ಇರುತ್ತೆ, ಯಾಕಂದ್ರೆ ಆ ಮಟ್ಟಕ್ಕೆ ನಾವು ಬೆಳಿಬೇಕಲ್ಲ, ಬೆಳೆದಾದ್ಮೇಲೆ ತಿರ್ಗಾ ಒತ್ತಡ ಕಮ್ಮಿ ಆಗತ್ತೆ. ಹಾಗಾಗಿ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಂಡು ಜೀವನವನ್ನ ಸಾಗಿಸ್ಬೇಕಾಗತ್ತೆ. ಅಂದ್ರೆ ನನ್ನ ಶಕ್ತಿ ಏನಿದೆ ಅದಕ್ಕಿಂತ ಕಮ್ಮಿ ಇರಬೇಕು ನನ್ನ ಆಸೆ ಆಕಾಂಕ್ಷೆಗಳು, ನನ್ನ ಜವಾಬ್ದಾರಿ ಹಣಕಾಸಿಗೆ ಸಂಬಂಧಪಟ್ಟಂತಿರ್ಬೋದು, ಯಾವುದಕ್ಕೆ ಸಂಬಂಧಪಟ್ಟಂತಿರ್ಬೋದು. ಆಗ ಒತ್ತಡ ಕಮ್ಮಿ ಆಗತ್ತೆ. ನಾವೇನ್ ಮಾಡ್ಬೇಕು, ಹಾಗಾಗಿ ನಮ್ಮ ಆಸೆ ಆಕಾಂಕ್ಷೆಗಳನ್ನ ಕಮ್ಮಿ ಮಾಡ್ಕೋಬೇಕು, ನನ್ನ ಬೇಕುಗಳನ್ನ ಕಮ್ಮಿ ಮಾಡ್ಕೋಬೇಕು. ಆಗ ನಮ್ಗೆ ಒತ್ತಡ ಕಮ್ಮಿ ಆಗತ್ತೆ. ಅಥವಾ ಮತ್ತೊಂದು ರಿವರ್ಸ್ ಮಾಡ್ಬೋದು, ಇಲ್ಲ ನನ್ಗೆ ಅದು ಬೇಕೇ ಬೇಕು, ನಾನೇ ಆ ಮಟ್ಟಕ್ಕೆ ಬೆಳಿತೀನಿ ಅಂದ್ರೆ ಆ ಒತ್ತಡ ಅಂತ ತಗೋಬಾರ್ದು, ಚಾಲೆಂಜ್ ತಗೋಬೇಕು, ಅದನ್ನ ನಗ್ನಗ್ತಾ ಎದುರಿಸ್ಬೇಕು, ನನ್ನ ಕ್ಷಮತೆಯನ್ನ ಜಾಸ್ತಿ ಮಾಡ್ಕೋಬೇಕು. ಏನೋ ಬೇಕು, ನನ್ನ ಹತ್ರ ಏನೋ ಇದೆ, ಅದರ ನಡುವೆ ಏನೋ ವ್ಯತ್ಯಾಸ ಇದೆ, ಬೇಕಾದನ್ನ ಪಡ್ಕೋಬೇಕಾದ್ರೆ ನನ್ನ ಕ್ಷಮತೆ ಇನ್ನೂ ಜಾಸ್ತಿ ಆಗ್ಬೇಕು. ಆ ಕ್ಷಮತೆಯನ್ನ ಜಾಸ್ತಿ ಮಾಡ್ಕೊಂಡ್ರೆ ಮತ್ತೆ ನಮ್ಗೆ ಒತ್ತಡ ಏನಾಗತ್ತೆ, ಕಮ್ಮಿ ಆಗತ್ತೆ, ಅಥವಾ ಒತ್ತಡ ಇಲ್ಲದಂತೆ ನಾವು ಜೀವನ ಮಾಡ್ಬೋದು. ಮತ್ತೊಂದು ಕಾರಣಕ್ಕೆ ನಮ್ಗೆ ಒತ್ತಡ ಆಗೋದೇನಪ್ಪಾ ಅಂದ್ರೆ, ನೋಡಿ, ಒಂದು ಲೈಫ್ ಅಂತ ಕರಿತೀವಿ, ಮತ್ತೊಂದು ಲೈಫ್ ಸ್ಟೈಲ್ ಅಂತ ಕರಿತೀವಿ. ನಾವೆಲ್ಲ ತುಂಬಾ ಏನ್ ಗಮನ ಕೊಡ್ತೀವಿ ಅಂದ್ರೆ ಲೈಫ್ ಸ್ಟೈಲ್ ಬಗ್ಗೆ ಗಮನ ಕೊಡ್ತೀವಿ. ಲೈಫ್ ಸ್ಟೈಲ್ಗಿಂತ ಲೈಫ್ ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ಲೈಫ್ ಸ್ಟೈಲ್ ಅಂದ್ರೆ ಏನಪ್ಪಾ ಅಂದ್ರೆ, ಬೇರೆಯವ್ರನ್ನ ನೋಡ್ಬಿಟ್ಟು ಯಾರೋ ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋಗ್ತಾರೆ, ನಾವು ದೊಡ್ಡ ಹೋಟ್ಲಿಗೆ ಹೋಗ್ತೀವಿ, ಅಥವಾ ಎಲ್ಲ ಬ್ರಾಂಡ್ ಬ್ರ್ಯಾಂಡೆಡ್ ಬಟ್ಟೆಗಳನ್ನ ಹಾಕ್ತಾರೆ, ತುಂಬಾ ಕಾಸ್ಟ್ಲಿ ಆದ ಬಟ್ಟೆಗಳನ್ನ ಹಾಕ್ತಾರೆ, ನಾನು ಆ ರೀತಿ ಕಾಸ್ಟ್ಲಿ ಆದ ಬಟ್ಟೆಗಳನ್ನ ಹಾಕೋಬೇಕು. ಯಾರೋ ದೊಡ್ಡ ಕಾರಲ್ಲಿ ಓಡಾಡ್ತಾರೆ, ದೊಡ್ಡ ಬಂಗ್ಲೆಯಲ್ಲಿ ವಾಸ ಮಾಡ್ತಾರೆ, ಅವ್ರನ್ನೆಲ್ಲ ನೋಡ್ಬಿಟ್ಟು ನನ್ನ ಲೈಫ್ ಸ್ಟೈಲ್ ಅಂದ್ರೆ ನನ್ನ ಜೀವನ ಶೈಲಿ ನಾನು ಆ ರೀತಿ ಬದಲಾಯಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಬೇರೆಯವ್ರನ್ನ ಪೈಪೋಟಿ ಮಾಡೋ ರೀತಿನೋ ಅಥವಾ ಬೇರೆಯವ್ರನ್ನ ನೋಡಿ ನಾವು ನಾವು ಆ ರೀತಿ ಬದುಕಬೇಕು ಅಂತ ಆಸೆ ಪಟ್ಟು ಸಾಲ ಮಾಡಿ ಸೋಲ ಮಾಡಿ ನಮಗೆ ಶಕ್ತಿಗೆ ಮೀರಿದಂತೆ ಬದುಕಕ್ಕೆ ಹೋಗ್ತೀವಿ. ಅದು ಲೈಫ್ ಸ್ಟೈಲ್ ಅಂತೀವಿ. ನಮ್ಮ ಲೈಫ್ ಸ್ಟೈಲ್ನ ಬದಲಾಯಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತೀವಿ. ಈ ಮಟ್ಟದಿಂದ ಆ ಮಟ್ಟಕ್ಕೆ ಹೋಗಕ್ಕೆ ಪ್ರಯತ್ನ ಪಡ್ತೀವಿ. ಈ ಮಟ್ಟದಿಂದ ಆ ಮಟ್ಟಕ್ಕೆ ಹೋಗಕ್ಕೆ ಕ್ಷಮತೆ ನಮ್ಗಿಲ್ಲ, ಆದ್ರೂ ಹೋಗ್ಬೇಕು ಅಂತ ಪ್ರಯತ್ನ ಪಡ್ತೀವಿ. ಅವಾಗ ಏನಾಗತ್ತೆ, ನಮ್ಗೆ ಸಾಲ ಆಗತ್ತೆ, ಸೋಲ ಆಗತ್ತೆ, ಅಥವಾ ಅವ್ರಿಗಿದೆ ನಮ್ಗಿಲ್ವಲ್ಲ ಅನ್ನೋದೇನಾಗತ್ತೆ, ನಮ್ಗೆ ಒಂದು ಒತ್ತಡ ಬರುತ್ತೆ, ಕೀಳರಿಮೆನೂ ಬರುತ್ತೆ. ಯಾಕಂದ್ರೆ ಬೇರೆಯವ್ರಿಗೆ ಹೋಲಿಸ್ಕೋತಾ ಇದೀವಿ ನಮ್ಮ ಜೀವನವನ್ನ. ಯಾವುದೇ ಕಾರಣಕ್ಕೂ ಬೇರೆಯವ್ರಿಗೆ ನಮ್ಮ ಜೀವನ ಹೋಲಿಸ್ಕೋಬಾರ್ದು. ಅವ್ರಿಗಿರೋದ್ ಅವ್ರಿಗೆ, ನಮ್ಗಿರೋದ್ ನಮ್ಗೆ. ಹೋಲಿಸ್ಕೊಳ್ದೆ ನನ್ನ ಜೀವನ ಹೀಗೆ, ನನ್ನ ಜೀವನ ನಾನ್ ರೂಪಿಸ್ಕೋತೀನಿ, ನಾನ್ ನನ್ನ ಇತಿಮಿತಿಯಲ್ಲಿ ಬದುಕ್ತೀನಿ ಅಂತ ಬದುಕಿದಾಗ ಮನುಷ್ಯನಿಗೆ ಒತ್ತಡ ಇರಲ್ಲ. ಹಾಗಾಗಿ ಲೈಫ್ ಸ್ಟೈಲ್ ಕಡೆ ತುಂಬಾ ಗಮನ ಕೊಡಬಾರ್ದು ಮನುಷ್ಯ. ಜಾಸ್ತಿ ಗಮನ ಕೊಡಬೇಕಾಗಿದ್ದು ಲೈಫ್ ಕಡೆ ಗಮನ ಕೊಡಬೇಕು. ಲೈಫ್ ಅಂದ್ರೆ ಜೀವನ. ನಾನು ಯಾವ ರೀತಿ ಆರೋಗ್ಯವಾಗಿದ್ದೀನಿ, ನಾನು ಯಾವ ರೀತಿ ನನ್ನ ನಡವಳಿಕೆ ಇದೆ, ಎಲ್ಲ ಕಡೆ ನಾನು ಜನ ಮೆಚ್ಚೋ ಹಾಗೆ ಯಾವ ರೀತಿ ನಡ್ಕೋತಾ ಇದ್ದೀನಿ, ವಹಿಸ್ಕೊಂಡಂತ ಜವಾಬ್ದಾರಿಯನ್ನ ಯಾವ ರೀತಿ ನಾನು ನೀಗಿಸ್ತಾ ಇದ್ದೀನಿ, ಬೇರೆಯವರು ನನ್ನ ಕಡೆ ಬೆಟ್ಟು ಮಾಡಿ ತೋರಿಸದೇ ಇರೋ ತರ ಯಾವ ರೀತಿ ಬದುಕ್ತಾ ಇದ್ದೀನಿ, ದಿನೇ ದಿನೇ ನನ್ನ ಜ್ಞಾನವನ್ನ ಯಾವ ರೀತಿ ಅಭಿವೃದ್ಧಿ ಮಾಡ್ಕೋತಾ ಇದ್ದೀನಿ, ಬೆಳಗಿಂದ ರಾತ್ರಿ ತನಕ ನನ್ನ ದಿನಚರ್ಯ ಯಾವ ರೀತಿ ಇದೆ, ನನ್ನ ಅಭ್ಯಾಸಗಳು ಯಾವ ರೀತಿ ಇದೆ, ಇದೆಲ್ಲ ಸಕಾರಾತ್ಮಕವಾಗಿರ್ಬೇಕು. ದುಡ್ಡು ಇದೆಯೋ, ಕಾಸಿದ್ಯೋ, ಬಂಗ್ಲೆ ಇದೆಯೋ, ಕಾರ್ ಇದೆಯೋ, ಅದೆಲ್ಲ ಮ್ಯಾಟ್ರ್ ಆಗಲ್ಲ. ಇದನ್ನೆಲ್ಲ ಲೈಫ್ ಕಡೆ ಗಮನ ಕೊಟ್ರೆ ನಾವು ನಿಜವಾಗ್ಲೂ ಸುಖವಾಗಿ ಸಂತೋಷವಾಗಿ ಇರ್ಬೋದು. ಒತ್ತಡ ಇಲ್ಲದಿರುವ ಅಂತ ಜೀವನವನ್ನ ನಾವು ನಿರ್ವಹಣೆ ಮಾಡ್ಬೋದು. ಮತ್ತೊಂದೇನಪ್ಪಾ ಅಂದ್ರೆ, ಇರೋದ್ರಲ್ಲಿ ನಮ್ಗೆ ತೃಪ್ತಿ ಇಲ್ಲ, ಇನ್ನೊಂದಷ್ಟು ಇರ್ಬೇಕಲ್ಲ ಅಂತ. ನನ್ನ ಜೀವನ ಏನೋ ಒಂದು ಚೌಕಟ್ಟಲ್ಲಿದೆ, ಇದು ಇರುವ ಜೀವನ ನನ್ಗೆ, ಇದು ಇರುವ ಜೀವನ, ಇದು ಇರುವ ಜೀವನ, ಇದು ನಾನ್ ಬಯಸ್ತಾ ಇರೋ ಜೀವನ, ಇದಿರುವ ಜೀವನ, ನಾನಿದು ಬಯಸ್ತಾ ಇರೋ ಜೀವನ. ಇರುವ ಜೀವನಕ್ಕೂ ಬಯಸ್ತಾ ಇರೋ ಜೀವನಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಈ ಜೀವನವನ್ನ ನಾನು ಗಮನಿಸ್ಕೊಂಡು ನನ್ಗೆ ಅದಿಲ್ವಲ್ಲ ಅದಿಲ್ವಲ್ಲ, ಅದು ಕೊರತೆ ಇದೆಯಲ್ಲ ಅದು ಕೊರತೆ ಇದೆಯಲ್ಲ ಅಂತ ಇರೋ ಜೀವನದಲ್ಲಿ ನಾನು ಸಂತೋಷವಾಗಿಲ್ಲ, ದುಃಖದಲ್ಲಿದ್ದೀನಿ, ನೋವಲ್ಲಿದ್ದೀನಿ, ಏನೋ ಇಲ್ವಲ್ಲ ಅನ್ನೋ ಮನೋಭಾವ ನನಗೆ ಕಾಡ್ತಾ ಇದೆ. ಹಾಗಾಗಿ ಮೊದಲೇನ್ ಮಾಡ್ಬೇಕು, ಈಗೇನೋ ಜೀವನ ಇದೆಯಲ್ಲ, ಇರೋ ಜೀವನವನ್ನ ಒಪ್ಕೋಬೇಕು. ಅಕ್ಸೆಪ್ಟ್ ಅಂತೀವಿ, ಅಡ್ಜಸ್ಟ್ ಅಂತೀವಿ, ಅಪ್ರಿಷಿಯೇಟ್ ಅಂತೀವಿ. ಈಗೇನಿದೆಯೋ ಅದನ್ನ ಒಪ್ಕೋಬೇಕು. ನನ್ನ ಜೀವನ ಇಷ್ಟಾರು ಇದೆ, ಬೇರೆಯವ್ರಿಗೆ ನಮ್ಮಷ್ಟು ಇಲ್ವಲ್ಲ. ಯೋಚನೆ ಮಾಡಿ, ಕೋಟ್ಯಾಂತರ ಜನ ಇದ್ದಾರೆ ನಮ್ಮಷ್ಟು ಚೆನ್ನಾಗಿ ಇಲ್ಲದೆ ಇರೋರು, ಯಾವುದೇ ತರದಲ್ಲಿ ತಗೊಂಡ್ರು. ಹಾಗಾಗಿ ಇಷ್ಟಾರು ಭಗವಂತ ನಮಗ್ ಕೊಟ್ಟಿದ್ದೀನಲ್ಲ, ಕೊಟ್ಟಿದಾನಲ್ಲ ಅಂತ ಅಪ್ರಿಷಿಯೇಟ್ ಮಾಡ್ಬೇಕಿರೋ ಜೀವನವನ್ನ. ಏನೋ ಸಣ್ಣ ಪುಟ್ಟ ವ್ಯತ್ಯಾಸ ಇರುತ್ತೆ ನಾವ್ ಅನ್ಕೊಂಡಿದ್ದಕ್ಕೂ ನಮ್ ಜೀವನ ಇರೋದಕ್ಕೂ. ಏನ್ ಮಾಡ್ಬೇಕು, ಒತ್ತಡ ನಮ್ಗೆ ಆಗ್ಬಾರ್ದು ಅಂದ್ರೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ಬೇಕು. ಅದನ್ನ ಮನಸ್ಸನ್ನ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಪರಿವರ್ತನೆ ಮಾಡ್ಕೊಂಡ್ಬಿಡ್ಬೇಕು.
ಮೂರನೇದು ಅಪ್ರಿಷಿಯೇಟ್ ಮಾಡಬೇಕು. ಇಷ್ಟಾರು ನನಗೆ ಕೊಟ್ಟಿದ್ಯಲ್ಲ ಭಗವಂತ, ನಿನಗೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೀನಿ, ನಿನಗೆ ಧನ್ಯವಾದವನ್ನ ಸಲ್ಲಿಸ್ತೀನಿ ಅಂತ. ಈ ರೀತಿ ಒಂದು ಅಕ್ಸೆಪ್ಟ್ ಮಾಡ್ಕೊಳ್ಳೋವಂಥದ್ದು, ಅಡ್ಜಸ್ಟ್ ಮಾಡ್ಕೊಳ್ಳೋವಂಥದ್ದು, ಇರೋದನ್ನ ಅಪ್ರಿಷಿಯೇಟ್ ಮಾಡುವಂಥದ್ದು. ಈ ರೀತಿ ಮಾಡಿದ್ರೆ ನಾವು ನಿಜವಾಗ್ಲೂ ಒತ್ತಡ ಇಲ್ಲದೆ ಸುಖವಾಗಿ ಸಂತೋಷವಾಗಿ ನಮ್ಮಿಂದ ಬದುಕಕ್ಕೆ ಸಾಧ್ಯವಾಗತ್ತೆ. ಜೊತೆಗೆ ಸಾಕಷ್ಟು ಜನ ಹೇಳ್ತಾರೆ, ನಿಮ್ಗೆ ಯಾವಾಗ್ಲೂ ಒತ್ತಡ ಆದಾಗ ನಿಮ್ಗಿಷ್ಟ ಬಂದಂತ ಹಾಡು ಕೇಳಿ, ನಿಮ್ಗಿಷ್ಟ ಬಂದಂತ ಸಂಗೀತ ಕೇಳಿ, ಅಥವಾ ನಿಮ್ಗೆ ಹೊರಗಡೆ ಒಂದು ವಾಕಿಂಗ್ ಹೋಗಿ ಬನ್ನಿ, ಇನ್ನೇನೋ ನಿಮ್ಗೇನು ಇಷ್ಟ ಆಗತ್ತೆ ಅದು ಮಾಡಿ ಅಂತ. ಅದು ಒಳ್ಳೇದೇ, ಆದ್ರೆ ಮತ್ತೆ ಗಮನ ಕೊಡಿ, ಅದು ಟೆಂಪರ್ವರಿ ಮಾತ್ರ ಬೆನಿಫಿಟ್ ಆಗತ್ತೆ ನಿಮ್ಗೆ. ನೀವೆಲ್ಲೋ ಇಷ್ಟ ಬಂದಿದ್ದ ಹಾಡು ಕಾಲ್ ಗಂಟೆ ಕೇಳಿದ್ರಿ ಅಂದ್ರೆ ನಿಮ್ ಒತ್ತಡ ಆ ಕ್ಷಣಕ್ಕೆ ಹೋಗಿರ್ಬೋದು, ಇರೋ ಸಮಸ್ಯೆ ಇದ್ದೇ ಇರುತ್ತೆ, ಪರಿಹಾರ ಆಗಿಲ್ವಲ್ಲ. ಹಾಗಾಗಿ ರೂಟ್ ಕಾಸ್ ಅಂತೀವಿ, ಆ ಸಮಸ್ಯೆಯನ್ನ ಪರಿಹಾರ ಮಾಡ್ಕೊಳ್ಳೋ ಕಡೆ ಗಮನ ಕೊಡ್ಬೇಕು. ಇದು ಒಳ್ಳೇದೇ, ಆ ಕ್ಷಣಕ್ಕಾರು ಹೊರಗಡೆ ಬರ್ಬೋದು, ಆದ್ರೆ ಪರ್ಮನೆಂಟ್ ಆಗಿ ಸಾಲ್ವ್ ಮಾಡ್ಕೊಳ್ಳೋದ್ರ ಕಡೆ ನಾವು ಗಮನ ಕೊಡ್ಬೇಕು. ಅದು ತುಂಬಾನೇ ಮನುಷ್ಯನಿಗೆ ಮುಖ್ಯವಾಗತ್ತೆ. ಹಾಗಾಗಿ ಇನ್ನೊಂದೇನಪ್ಪ ಅಂದ್ರೆ ನೋಡಿ, ಹೊರಗಡೆ ಒಂದು ಜೀವನ ಇದೆ, ನಮ್ಮ ಒಳಗಡೆ ಒಂದು ಜೀವನ ಇದೆ. ಹೊರಗಡೆ ಜೀವನ ಯಾವ್ದಾದ್ರು ರೀತಿ ಇರ್ಲಿ, ನನ್ನ ಒಳಗಡೆ ನಾನು ಆದಷ್ಟು ಸಮಾಧಾನವಾಗಿರ್ತೀನಿ, ಶಾಂತಿಯಿಂದ ಇರ್ತೀನಿ. ಹೊರಗಡೆ ಯಾವ ರೀತಿ ಯಾರು ಆಗ್ಲಿ ನನ್ನ ಕೈಲಾದಷ್ಟು ನಿಭಾಯಿಸ್ತೀನಿ, ಯಾವ್ದನ್ನ ನಿಭಾಯಿಸಕ್ಕಾಗಲ್ಲ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ಮನೋಭಾವನೆಗೆ ಬಂದು ಒಳ ಮನಸ್ಸನ್ನ ನಾವು ಚೆನ್ನಾಗಿ ಇಟ್ಕೊಂಡಾಗ ಮತ್ತೆ ನಮ್ಗಾದಷ್ಟು ಒತ್ತಡ ಆಗಲ್ಲ. ಜೊತೆಗೆ ಇದ್ರ ಜೊತೆಗೆ ಇನ್ನೂ ಸುಲಭವಾಗಿ ನಾವು ಒತ್ತಡ ಎಲ್ಲ ನಿವಾರಣೆ ಮಾಡ್ಕೋಬೇಕಾದ್ರೆ ಆದಷ್ಟು ಬೆಳಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳ್ಬೇಕು. ಸೂರ್ಯೋದಯಕ್ಕೆ ಮುಂಚೆ ಎದ್ದು ಒಂದಷ್ಟು ಜಪ ಮಾಡೋವಂಥದ್ದು, ಒಂದಷ್ಟು ದೇವ್ರ ಪೂಜೆ ಮಾಡೋವಂಥದ್ದು, ಎಲ್ಲದಕ್ಕಿಂತ ಉತ್ತಮವಾದ ಯೋಗಾಭ್ಯಾಸ, ಧ್ಯಾನ, ಪ್ರಾಣಾಯಾಮ ಇದನ್ನೆಲ್ಲ ರೂಢಿಸ್ಕೋಬೇಕು. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗಂಟೆ ಉತ್ತಮವಾದ ಕೆಲಸವನ್ನ ಮಾಡಿದ್ರೆ ಇಡೀ ದಿನ ನಿರ್ವಹಣೆ ಮಾಡಕ್ಕೆ ನಮ್ಗೆ ಶಕ್ತಿ ಬರುತ್ತೆ. ಜೊತೆ ಒಂದಷ್ಟು ಧ್ಯಾನವನ್ನ ಕಲಿಯುವಂಥದ್ದು, ಒಂದಷ್ಟು ಒಳ್ಳೆ ಆಧ್ಯಾತ್ಮಿಕ ಗ್ರಂಥವನ್ನ ಓದಿ ಜ್ಞಾನವನ್ನ ಬೆಳೆಸ್ಕೊಳ್ಳುವಂಥದ್ದು, ಈ ರೀತಿಯಾದ ಒಂದು ಸಕಾರಾತ್ಮಕವಾದ ಅಭ್ಯಾಸಗಳನ್ನ ನಾವು ಪ್ರತಿನಿತ್ಯ ಮಾಡ್ತಾ ಬಂದ್ರೆ ನಾವು ಈ ಒತ್ತಡದಿಂದ ನಿಧಾನವಾಗಿ ಮುಕ್ತರಾಗಕ್ಕೆ ಅವಕಾಶವಾಗತ್ತೆ. ಈ ವಿಡಿಯೋ ಖಂಡಿತ ನಿಮ್ಮೆಲ್ಲರಿಗೂ ತುಂಬಾ ಉಪಯೋಗ ಆಗಿದೆ ಅನ್ನೋದು ನನಗೆ ಖಾತ್ರಿ ಆಗಿದೆ. ಹಾಗಾಗಿ ಇದನ್ನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಯಾರ್ಯಾರು ಮಾಡಿಲ್ಲ ಈ ಕ್ಷಣ ಟಕ್ ಅಂತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ವಿಚಾರದ ಬಗ್ಗೆ ನಿಮಗೇನು ಅನ್ನಿಸ್ತು ಅಥವಾ ಇನ್ಯಾವ್ದಾದ್ರು ವಿಚಾರ ನಿಮಗೆ ಬೇಕಾ, ಅದ್ರ ಬಗ್ಗೆ ಕಾಮೆಂಟಲ್ಲಿ ಹಾಕಿ ಅಂತ ಹೇಳ್ತಾ ನಿಮಗೆಲ್ಲ ಒಳ್ಳೇದಾಗ್ಲಿ. ಹರಿ ಓಂ, ನಮಸ್ತೆ.